ಮಗ ಎಂಥ ಲಾಸ್ಟ್ ಓವರ್ ಮ್ಯಾಚು ಮಗ, ಇವತ್ತು ಎಂಥ ಬೌಲಿಂಗ್ ಮಾಡಿದ್ದಾರೆ ಇವತ್ತು ಭುವನೇಶ್ವರ್ ಕುಮಾರ್ ಅಂದರೆ ಗುರು ಭರ್ಜರಿ ಬೌಲಿಂಗ್ ಮಾಡಿಬಿಟ್ಟಿದ್ದಾರೆ ಗುರು. ಲಾಸ್ಟ್ ಬಾಲ್ವರೆಗೂ ನಿಂತ್ಕೊಂಡು ಆಡಿಸಿದ್ದಾರೆ ಅಂದರೆ ನಮ್ಮ ಭುವನೇಶ್ವರ್ ಕುಮಾರ್ ಅಷ್ಟಿಲ್ಲ ಹೇಳಲ್ಲ ಗುರು. ಇವತ್ತು ಏನು ಕ್ಲಾಸಿಕಲ್ ಬೌಲಿಂಗ್ ಅಂತಂದರೆ, ಕ್ವಾಲಿಟಿ ಬೌಲಿಂಗ್ ಅಂತಂದರೆ ನಮ್ಮ ಭುವನೇಶ್ವರ್ ಕುಮಾರ್ ಅಂತ ಹೇಳ್ಬೋದು. ನಮ್ಮ ಆರ್ ಸಿ ಬಿ ಮೇಲೆ ಇದೇ ಥರ ಒಂದು ಬೌಲಿಂಗ್ ಮಾಡಿ ಡಿಫೆಂಡ್ ಮಾಡಿ ಸೋಲ್ತಿದ್ರು ಕೂಡ ನಮ್ಮ ಆರ್ ಸಿ ಬಿ ಅವರು ಅಂಥ ಬೌಲಿಂಗ್ ಪರ್ಫಾರ್ಮೆನ್ಸ್ ಇವತ್ತು S R H versus R R ಮ್ಯಾಚಲ್ಲಿ ಇವತ್ತೊಂದು ಅದೇ ಥರ ಬೌಲಿಂಗ್ ಆಗಿದೆ ಗುರು ನಮ್ಮ ಭುವನೇಶ್ವರ್ ಕಡೆಯಿಂದ. ಮಾತಾಡೋಣ ಅದಕ್ಕೂ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಥ್ರಿಲ್ಲಿಂಗ್ ಮ್ಯಾಚ್ ಎಂಥ ಸೂಪರ್ ಆಗಿತ್ತು ಅಂದರೆ ಗುರು, ಇಲ್ಲಿ ನಾನು ಸೋಲಲ್ಲ ಗುರು, ನಾನು ಗೆಲ್ತೀನಿ ಗುರು, ನಾನು ಬಿಡಲ್ಲ ಗುರು, ನೀನು ಸೋಲಾಗ ನಾನು ಬಿಡತ್ ಬಿಡ್ತೀನಿ ಗುರು ಅಂತ ಒಂದು ಜಿದ್ದ ಜಿದ್ದಿ ನಡೀತಾ ಇತ್ತು. ಯಾಕೆಂತಂದರೆ ಆರ್ ಆರ್ ಒಂದೇ ಮ್ಯಾಚ್ ಸೋತಿರೋದು, ಎಸ್ ಆರ್ ಎಚ್ ಅವ್ರಿಗೆ ಈ ಗೆಲುವು ಬೇಕೇ ಬೇಕಾಗಿತ್ತು. ಒಂದು ಕಡೆ ಆರ್ ಆರ್ ಅವರು ನಾನು ಗೆದ್ದೇ ಗೆಲ್ತೀನಿ ಗುರು ಅಂತ ಇದ್ದರೆ, ಎಸ್ ಆರ್ ಎಚ್ ಅವರು ಇವತ್ತು ನಾನು ಸೋಲಲ್ಲ ಗುರು, ನಾನು ಗೆದ್ದೇ ಗೆಲ್ತೀನಿ ಅಂತ ಒಂದು ಜಟಾಪಟಿ ನಡೀತಾ ಇತ್ತು. ಅದರಲ್ಲಿ ಎಂಥ ಲಾಸ್ಟ್ ಓವರ್ ಮ್ಯಾಚ್ ಗುರು, ಲಾಸ್ಟ್ ಬಾಲ್ವರೆಗೂ ಒಂಥರ ಥ್ರಿಲ್ಲಿಂಗ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಒಂದು ಕಡೆ ನಮ್ಮ ಎಸ್ ಆರ್ ಎಚ್ ಅವರು ಫಸ್ಟ್ ಬ್ಯಾಟ್ ಮಾಡಿ ಒಂದು ಕಡೆ ಒಂದು you score ಅಂದರೆ ಟೂ ಹಂಡ್ರೆಡ್ ರನ್ ಹೊಡೆಯೋಕ್ಕೆ ಒಂದೊಳ್ಳೆ ಸಾಥ್ ಮಾಡಿದ್ರೆ, ಇನ್ನೊಂದು ಕಡೆ ಎಸ್ ಆರ್ ಎಚ್ ಬ್ಯಾಟ್ಸ್ಮನ್ ಅಂತ ಯಾರು ಪರ್ಫಾರ್ಮ್ ಮಾಡೋಕ್ಕಾಗದಿರೋದು, ಬರೀ ಮೂವರಷ್ಟೇ ಪರ್ಫಾರ್ಮ್ ಮಾಡೋಕ್ಕಾಗಿದ್ರೆ ಇನ್ನು ಬಂದವರೆಲ್ಲ ಅಂತ ಪರ್ಫಾರ್ಮ್ ಯಾರು ಮಾಡೋಕ್ಕಾಗಿಲ್ಲ. ಅದರಲ್ಲಿ ಟ್ರಾವಿಸ್ ಹೆಡ್ ಅವರು ಮತ್ತೆ ಫಾರ್ಮ್ ಬಂದು ಫಿಫ್ಟಿ ಏಯ್ಟ್ ರನ್ ಹೊಡೆದ್ರೆ, ಇನ್ನು ನಮ್ಮ ಕುಮಾರ್ ರೆಡ್ಡಿ ಅವರು ಭರ್ಜರಿ ಬ್ಯಾಟಿಂಗ್ ಆಡ್ಬಿಟ್ಟಿದ್ದಾರೆ. ಅದರಲ್ಲಿ ಎಂಟು ಸಿಕ್ಸೇ ಹೊಡೆದಿದ್ದಾರೆ ಗುರು. ಅವ್ರು ಹೊಡೆದಿರೋ ಎಪ್ಪತ್ತಾರು ರನ್ನಲ್ಲಿ ಎಂಟು ಸಿಕ್ಸೇ ಅದರಿಂದ ಬಂದಿದೆ. ಇನ್ನೊಂದು ಕಡೆ ನಮ್ಮ ಕ್ಲಾಸಿನವರು ಮತ್ತೆ ಕ್ಲಾಸಿಕ್ ಆಟ ಶುರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಬಟ್ ಅವ್ರ ಕಡೆಯಿಂದ ನಲವತ್ತೆರಡು ರನ್ ಹೊಡೆಯೋಕ್ಕೆ ಅಷ್ಟೇ ಸಾಧ್ಯ ಆಯಿತು. ಇನ್ನೊಂದು ಕಡೆಯಿಂದ ನಮ್ಮ ಆರ್ ಆರ್ ಬೌಲಿಂಗ್ ಇಂಪ್ಯಾಕ್ಟ್ ಆಗಿದೆ ಅಂದರೆ ಭರ್ಜರಿ ಆಗಿತ್ತು ಅಂತ ಹೇಳಿದ್ರು. ಲಿಟ್ರಲಿ ಸಂದೀಪ್ ಶರ್ಮಾ ಮತ್ತು ಆವೇಶ್ ಖಾನ್ ಎರಡೆರಡು ವಿಕೆಟ್ ತಗೊಂಡು ಮಸ್ತಾಗಿ ಮಿಂಚಿದ್ರೆ, ಇವತ್ತು ನಮ್ಮ ಚಾಹಲ್ ಅವರು ದುಬಾರಿ ಆಗ್ಬಿಟ್ಟವ್ರು ಗುರು. ಎಷ್ಟು ದುಬಾರಿ ಅಂತಂದರೆ ಲಿಟ್ರಲಿ ಅರವತ್ತೆರಡು ರನ್ನು ಎಕನಾಮಿ ನೋಡಬೇಕು, ಅವರ ಬೌಲಿಂಗ್ ಎಕನಾಮಿಗೆ ಫಿಫ್ಟೀನ್ ಪಾಯಿಂಟ್ ಫೈವ್ ಇವತ್ತು ಅವರ ಎಕನಾಮಿಯಲ್ಲಿ ಇವತ್ತು ನಾಯಿ ಹೊಡೆದಂಗೆ ಹೊಡೆಸ್ಕೊಂಡವ್ರೆ. ಇವ್ರೇನು ಗುರು ವರ್ಲ್ಡ್ ಕಪ್ಪಿಗೆ ಸೆಲೆಕ್ಟ್ ಮಾಡಿದ್ಮೇಲೆ ಈ ಥರ ಆಡ್ತವ್ರೆ ಪರ್ಫಾರ್ಮು ಎಲ್ಲ ಒಳ್ಳೆ ಅವ್ರ ಕಡೆನೇ ಕಣ್ಣಿಗೆ ನೋಡ್ತಾ ಇದ್ದಾರೆ. ವರ್ಲ್ಡ್ ಕಪ್ಗೆ ಯಾರ್ಯಾರು ಸೆಲೆಕ್ಟ್ ಆಗಿದ್ರೆ ಎಲ್ಲರ ಫೋಕಸ್ಸಿಗೆ ಅವ್ರ ಮೇಲೆ ಇರ್ತದೆ, ನಿಮ್ಮ ಪರ್ಫಾರ್ಮೆನ್ಸ್ ಹೆಂಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಬಟ್ ಚಹಲ್ ಇವತ್ತು ಹೆವಿ ದು ದುಬಾರಿ ಆಗ್ಬಿಟ್ರೆ, ಸ್ವಲ್ಪ ದುಬಾರಿ ಅಲ್ಲ, ಬೆಜ್ಜಾನ್ ದುಬಾರಿ ಆಗ್ಬಿಟ್ರೆ. ಲಿಟ್ರಲಿ ಅರವತ್ತೆರಡು ರನ್ ಹೊಡ್ಸ್ಕೊಂಡಿದ್ದಾರೆ ಅಂತ ತಮಾಷೆ ಗೊತ್ತಲ್ಲ. ಇನ್ನೊಂದು ಕಡೆ ನಮ್ಮ ಆರ್ ಆರ್ ಅವರ ಬ್ಯಾಟಿಂಗರು ಹೇಳ್ಬೇಕು ಅಂದರೆ ನಿಜ ಒಂದು ಬೆಸ್ಟ್ ಪರ್ಫಾರ್ಮ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ಲಾಸ್ಟ್ ಒಂದು ರನ್ ಸೋಲೋದಂದರೆ ಇಷ್ಟು ಏನು ಈಸಿ ಅಂತನಲ್ಲ, ತುಂಬ ಕಷ್ಟಪಟ್ಟು ಅಲ್ಲಿವರೆಗೂ ಬಂದಿದ್ದಾರೆ. ಬಟ್ ಲಾಸ್ಟ್ ಒಂದು ರನ್ನಿಂದ ಸೋತಿದ್ದಾರೆ ಆರ್ ಆರ್ ಅವರು. ಬಟ್ ಈ ಕಡೆನೂ ಬೌಲಿಂಗ್ ಬ್ಯಾಟಿಂಗಲ್ಲಿ ತುಂಬ ಇಂಪ್ಯಾಕ್ಟ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಈ ಕಡೆನೂ ಮೂವರೇ ಬ್ಯಾಟ್ಸ್ಮನ್ ಆಡೋಕ್ಕಾಗಿರೋದು. ಒಂದು ಜೈಸ್ವಾಲ್ ಅವ್ರಿಗೆ ಒಂದು ಕ್ಯಾಚ್ ಕೊಟ್ಟಿರೋದ್ರಿಂದ ಒಂದು ಕ್ಯಾಚ್ ಮಿಸ್ ಮಾಡಿದ್ರು. ಸೊ ಹಾಗಾಗಿ ಜೈಸ್ವಾಲ್ ಅರವತ್ತೇಳು ರನ್ ಹೊಡೆಯೋಕ್ಕೆ ಸಾಧ್ಯ ಆಯಿತು. ಇನ್ನು ಪರಾಗ್ ಅವ್ರದ್ದು ಒಂದು ಚಾನ್ಸ್ ಕೊಟ್ಟರು, ಅವರು ಇವತ್ತು ಎಪ್ಪತ್ತೇಳು ರನ್ ಹೊಡೆದು ಒಂದು ಒಳ್ಳೆ ಪರ್ಫಾರ್ಮ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನು ಬಟ್ಲರ್ ಸ್ಯಾಮ್ಸನ್ ಅಂತ ಪರ್ಫಾರ್ಮ್ ಮಾಡೋಕ್ಕಾಗದೇ ಇದ್ರೂ ಒಂದು ರೇಂಜಿಗೆ ನೆಕ್ಸ್ಟ್ ನೋಡಿ ನಮ್ಮ ಪೋವೆಲ್ ಮತ್ತು ಅಶ್ವಿನ್ ಅವರು ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿ ಒಂದು ಲಾಸ್ಟ್ ಮೂಮೆಂಟ್ವರೆಗೂ ತೊಗೊಂಬಂದಿದ್ರು ಗುರು. ಎಂಥ ಇವತ್ತೇನ ಗೆದ್ದು ಬಿಟ್ಟಿದ್ರೆ ಆರ್ ಆರ್ ತಡೆಯೋಕ್ಕೆ ಯಾರ ಕೈಲೂ ಆ ಥರ ಇರಲಿಲ್ಲ, ಅಂಥ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಸೋತು ಬಿಟ್ರು. ಬತ್ತು ಹಂಗೆ ಹಿಂಗೆ ಸೋತಿಲ್ಲ, ತುಂಬ ಹತ್ರದಲ್ಲಿ ಬಂದು ಹೆಂಗೆ ಅಂದರೆ ಮನ್ಸಿಗೆ ಟಚ್ ಆಗ್ಬಿಡುತ್ತೆ. ಒಂದರಿಂದ ಸೋತಂದರೆ ತಮಾಷೆ ಇಲ್ಲ, ಒಂದರಿಂದ ಸೋಲೋದು ಎಷ್ಟು ನೋವಾಗುತ್ತೆ ಅಂತಂದರೆ. ಆದರೆ ಅದರಲ್ಲಿ ಡಿಫೆಂಡ್ ಮಾಡಿದ್ದು ನಮ್ಮ ಭುವನೇಶ್ವರ್ ಕುಮಾರ್. ಲಾಸ್ಟ್ ಓವರ್ ಎಂಥ ಬೌಲಿಂಗ್ ಮಾಡಿದ್ರು ಅಂದರೆ ಕ್ವಾಲಿಟಿ ಬೌಲಿಂಗು ನಮ್ಮ ಭುವನೇಶ್ವರ್ ಕಡೆಯಿಂದ ಇವತ್ತು ಬಂದಿದೆ ಅಂತಲೇ ಹೇಳ್ಬೋದು. ಭರ್ಜರಿ ಬೌಲಿಂಗು. ಸೊ ಫೈನಲ್ ಆಗಿ ನಮ್ಮ ಭುವಿ ಕಡೆಯಿಂದ ಇವತ್ತು ಗೆದ್ದಿದ್ದಾರೆ ಗುರು ಎಸ್ ಆರ್ ಎಚ್ ಅವರು. ಒಂದು ಇಂತೂ ಸತತ ಸೋಲಿಂದ ಎಸ್ ಆರ್ ಎಚ್ ಅವರು ಕಂಗೆಟ್ಟಿದ್ರಿಂದ ನಮ್ಮ ಭುವಿ ಕಡೆಯಿಂದ ಇವತ್ತು ಒಂದು ಫೈನಲ್ ಆಗಿ ವಿನ್ ಗೆದ್ದು ಇವತ್ತು ಖುಷಿಯಾಗಿ ಮಜಾ ಮಾಡ್ತಾರೆ ಅಂತ ಹೇಳ್ಬೇಕು. ಸೊ ಇವತ್ತಿನ ಅಪ್ಡೇಟ್ ಇದಾಗಿತ್ತು. ನೋಡ್ತಾ ಇರಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.